ಆ, ಕೇಂದ್ರ ಕೇಂದ್ರದಲ್ಲಿ ವಿರೋಧ ಪಕ್ಷದ ನಾಯಕ ಯಾರು ಹೇಳ್ರಿ? ಕೇಂದ್ರದಲ್ಲಿ ವಿರೋಧ ಪಕ್ಷದ ವಿರುದ್ಧ ಪಕ್ಷದ ನಾಯಕ, ಕೇಂದ್ರದಲ್ಲಿ ವಿರೋಧ ಪಕ್ಷದ ನಾಯಕ ಅಂತ ಹೇಳಿ ಹೆಂಗ್ ಕರೀತಾರ ಅಂತ ಕೇಳ್ಬೋದು ನೀವು. ಸರ್, ವಿರೋಧ ಪಕ್ಷ ನಾಯಕ ಅಂದ್ರೆ ಏನು, ಹೆಂಗ್ ಕರೀತಾರ ಸರ್?
ರಾಹುಲ್ ಗಾಂಧಿ ಅವ್ರಿ.
ಹೆಂಗ್ ಕರೀತಾರ?
Rahul Gandhi.
Rahul Gandhi ರೀ.
Rahul Gandhi, correct, very good. Rahul Gandhi. ಯಾಕಪ್ಪ ರಾಹುಲ್ ಗಾಂಧಿಗೆ ಯಾಕೆ ಕರೆದ್ರು? ಯಾಕ ಅಂದ್ರೆ ಅವ್ರದ್ದು ಬಹುಮತ ಆಗಿಲ್ಲ.
ಅವ್ರು
ಹಾಂ ರೀ.
ಎಷ್ಟು ಹೇಳು, ಬಹುಮತ ಆಗ್ಬೇಕಂದ್ರೆ ಎಷ್ಟು ಓಟ್ ಬೇಕು ಹೇಳು?
ಎರಡು ಎರಡು ನೂರ ಎಪ್ಪತ್ತು.
ಕರೆಕ್ಟ್ ಸರ್, ಕರೆಕ್ಟ್. ಬಹುಮತ ಆಗ್ಬೇಕ ಇಷ್ಟು ಮತ ಬೇಕಿತ್ತು. ಬಟ್ ಬಿಜೆಪಿಗೂ ಆಗಲಿಲ್ಲ, ಕಾಂಗ್ರೆಸ್ನು ಆಗಲಿಲ್ಲ. ಯಾಕಂದ್ರೆ ಬಿಜೆಪಿ ಏನ್ ಮಾಡ್ತು?
ಇಂಡಿಪೆಂಡೆಂಟ್ ಇದ್ದಾರ ಇದನ್ನ.
ಸಮ್ಮಿಶ್ರ ಸರ್ಕಾರ ಮಾಡ್ಕೋತು, ಹೌದಲ್ಲ?
ಹಾಂ ರೀ, ಹ್ಞೂ ರೀ.
ಹಾ, ಅದ್ರ ಸಲಿಂದ ಕಾಂಗ್ರೆಸ್ ಏನಾಯ್ತು, ಇದು ಆಯ್ತು. ಅದ್ರ ಸಲಿಂದ ಈ ಸದ ಯಾರ್ಯಾರ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಹಾ, ರಾಜ್ಯಸಭೆದಾಗ ಯಾರ? ಕೇಂದ್ರದಾಗ ರಾಜ್ಯಸಭೆದಾಗ ವಿರೋಧ ಪಕ್ಷದ ನಾಯಕ ಯಾರು? ಇಲ್ಲೇ ನಿಮ್ಮೂರ ಯಾರು ಯಾರು ಹೇಳ್ರಿ? ಇಲ್ಲೇ ನೀವು
ಇದೇ
ಡಿ ಸಿ ತಂದರ್ ಯಾರು?
ಖರ್ಗೆ ಇರತ್ ನೋಡ್.
ಮಲ್ಲಿಕಾರ್ಜುನ್ ಖರ್ಗೆ.
ಮಲ್ಲಿಕಾರ್ಜುನ್ ಖರ್ಗೆ.
Very good, Mallikarjun Kharge.